ನಮಸ್ಕಾರ ಕನ್ನಡಿಗರೇ, ಮತ್ತೊಮ್ಮೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇಂದಿನ ಕತೆ ಅನುರಾಗದ ಅಬ್ದಿಯಲ್ಲಿ ಅವನೀಗ ಅಪರಾಧಿ. ನನ್ನ ಬದುಕನ್ನು ಕಗ್ಗತ್ತಲೆಯಲ್ಲಿ ನೂಕಿ ಮತ್ತೆ ಬೆಳಕು ಹತ್ತಿಸಿ ಹಸನಾಗಿಸಿದವನು. ಅವನನ್ನು ಕ್ಷಮಿಸಲೇ ಶಿಕ್ಷಿಸಲೇ? ಶಿಕ್ಷಿಸಿದರೆ ನನ್ನೊಡಲಲ್ಲಿ ಚಿಗುರುತ್ತಿರುವ ಮುಗ್ಧ ಜೀವಕ್ಕೆ ತಂದೆಯ ಪ್ರೀತಿಯಿಂದ ವಂಚಿಸಿ ಅನ್ಯಾಯ ಮಾಡಿದಂತಾಗುತ್ತದೆ. ಕ್ಷಮಿಸಿದರೆ ಅಪ್ಪನ ಸಾವಿಗೆ ನ್ಯಾಯ ಸಿಗದಂತಾಗುತ್ತದೆ. ಮುಂದೇನು ಮಾಡುತ್ತಾಳೆ? ಕಥೆನ ಪೂರ್ತಿಯಾಗಿ ಕೇಳಿ. ನಮ್ಮ ಕಥಾನಾಯಕಿ ಏನು ಮಾಡ್ತಾಳೆ ಅನ್ನೋದು ನಿಮಗೆ ತಿಳಿಯುತ್ತೆ. ಒಂದೇ ಸಮನೆ ಬಡಿದುಕೊಳ್ಳುತ್ತಿದ್ದ ಅಲಾರಾಂ ನನ್ನನ್ನು ಎಚ್ಚರಿಸುವಲ್ಲಿ ಸೋತಿತ್ತು. ಹೊದ್ದಿದ್ದ ಮುಸುಕನ್ನು ತೆರೆಯುವ ಮನಸ್ಸಾಗದೆ ಮತ್ತಷ್ಟು ಮುದುಡಿ ಮಲಗಿದ್ದೆ. ಎದ್ದೇಳು ಮುದ್ದು, 9 ಗಂಟೆ ಆಯಿತು, ಇನ್ನೆಷ್ಟು ಹೊತ್ತು ಮಲಗ್ತಿ? ನಿನಗಿಷ್ಟ ಅಂತ ಖಾರ ಪೊಂಗಲ್ ಮಾಡಿದ್ದೇನೆ, ಏಳು ಮೇಲೆ ಎಂದು ನನ್ನ ಬೆಡ್ ಮ್ಯಾಟ್ ಎಳೆದಿದ್ದರು ಅಂದು ನನ್ನ ಮುದ್ದಿನ ಅಪ್ಪ. ಅಪ್ಪ, ಇವತ್ತು ಸಂಡೇ, ಯಾವುದೂ ಇಂಟರ್ವ್ಯೂ ಇಲ್ಲ, ಪ್ಲೀಸ್ ಇನ್ನೂ ಸ್ವಲ್ಪ ಹೊತ್ತು ಮಲಗ್ತೀನಿ ಎಂದು ಕಣ್ತೆರೆಯದೇ ಮತ್ತೆ ಮುಸುಕೊದ್ದಿದ್ದೆ. ಮಗಳೇ, ನನಗೊತ್ತು ಸಂಡೇ ಅಂತ ದಿನ ಪೂರ್ತಿ ಮಲಗ್ತೀಯ, ತಿಂಡಿ ಕೂಡ ತಿನ್ನೋದಿಲ್ಲ ಎಂದು ನನ್ನ ಕೈ ಹಿಡಿದು ಮೇಲೆಬ್ಬಿಸಿದರು. ನನ್ನದು ಅರೆಬರೆ ನಿದ್ರೆ. ಹೋಗಿ ಪಪ್ಪ, ನೀವು ಸಂಡೇ ಸಹ ಮಲಗೋದಕ್ಕೆ ಬಿಡೋದಿಲ್ಲ, ಹುಸಿ ಮುನಿಸಿನಿಂದ ನುಡಿದು ಮುಖ ಉಬ್ಬಿಸಿದೆ. ನಿನ್ನ ಕಂಪ್ಲೇಂಟ್ ಮುಗಿದಿದ್ರೆ ಹೋಗಿ ಫ್ರೆಶ್ ಅಪ್ ಆಗಿ ಬಾ ಬಂಗಾರಿ, ಇವತ್ತು ಕೂಡ ಹೊರಗಡೆ ಸ್ವಲ್ಪ ಕೆಲಸ ಇದೆ, ನಾನು ಹೋಗಬೇಕು ಎನ್ನುತ್ತಾ ನನ್ನನ್ನು ಬಲವಂತವಾಗಿ ಬಾತ್ರೂಮ್ ಒಳಗೆ ನೂಕಿದರು. ನಾನು ಬ್ರಷ್ ಮಾಡಿ ಮುಖ ತೊಳೆದು ಬರುವಷ್ಟರಲ್ಲಿ ತಿಂಡಿ ಪ್ಲೇಟ್ ಹಿಡಿದು ನಿಂತಿದ್ದರು. ನನ್ನ ಮುಖದಲ್ಲಿ ಎಂದಿನಂತೆ ಚಂದದ ನಗು. ಅವರು ತಮ್ಮ ಕೈಯಾರೆ ತಿಂಡಿ ತಿನ್ನಿಸಿದ ಹೊರತು ನನಗೆ ಹೊಟ್ಟೆ ತುಂಬದು. ಉಪ್ಪು ಖಾರದೊಂದಿಗೆ ಅಕ್ಕರೆಯನ್ನು ಬೆರೆಸಿದ ತಿಂಡಿಯನ್ನು ನನಗೆ ತಿನ್ನಿಸಿ ನನ್ನ ಹಣೆಗೆ ಮೆಲುವಾಗಿ ಪುಟ್ಟ ಮುತ್ತನ್ನಿಟ್ಟರು. ಅಪ್ಪ, ನಿಮ್ಮ ಜೊತೆ ಇಟ್ಟು ಇವತ್ತು ಸಂಡೇ, ಏನೂ ಕೆಲಸ ನಿಮಗೆ, ನನ್ನ ಜೊತೆಯಲ್ಲಿ ಸಮಯ ಕಳೆಯಬಹುದಲ್ಲ, ಮುಖ ಚಿಕ್ಕದು ಮಾಡಿ ಹೇಳಿದೆ. ನನ್ನ ಮಾತಿಗೆ ನಸುನಕ್ಕವರು, ಅದೆಲ್ಲ ಹೇಳೋಕ್ಕಾಗಲ್ಲ ಬಂಗಾರಿ, ಬಂದ ಮೇಲೆ ನಿನಗೆ ಗೊತ್ತಾಗುತ್ತೆ, ಅದು ಸರ್ಪ್ರೈಸ್ ಎಂದರು. ಸರ್ಪ್ರೈಸ್ ಎಂದು ಕಣ್ಣರಳಿಸಿದೆ. ಹ್ಞೂ, ಬೇಗ ಬಂದುಬಿಡ್ತೇನೆ, ಮಧ್ಯಾಹ್ನ ನಾನು ಬರುವುದು ತಡವಾದರೆ ನೀನೇ ಊಟ ಮಾಡಬೇಕು, ಊಟ ಮಾಡದೇ ಇದ್ದರೆ ನನಗೆ ಕೆಟ್ಟ ಕೋಪ ಬರುತ್ತದೆ, ಗೊತ್ತಿದೆ ಅಲ್ವಾ? 23 ವರ್ಷದ ಮಗಳನ್ನು ಪುಟ್ಟ ಮಗುವಿನಂತೆ ಗದರಿದರು ನನ್ನ ಪ್ರೀತಿಯ ಅಪ್ಪ. ನಾನು ಸುಮ್ಮನೆ ತಲೆಯಾಡಿಸಿದೆ. ಮತ್ತೊಮ್ಮೆ ನನ್ನ ಹಣೆಗೆ ಮುತ್ತಿಟ್ಟರು. ತಲೆ ನೇವರಿಸಿ ಸ್ಕೂಟರ್ ಹತ್ತಿ ಹೊರಟರು. ಅವರು ಮರೆವಾಗುವವರೆಗೂ ಗೇಟ್ ಬಳಿಯೇ ನಿಂತಿದ್ದವಳು ನಂತರ ಬೇಸರದಿಂದ ಮನೆಯೊಳಗೆ ಬಂದೆ. ನಾನು ಶಹರಿ, MCom ಮುಗಿಸಿ ಕೆಲಸದ ಅನ್ವೇಷಣೆಯಲ್ಲಿದ್ದೆ. ಹುಟ್ಟಿದಾಗಲೇ ಅಮ್ಮನನ್ನು ಕಳೆದುಕೊಂಡ ನನಗೆ ಅಪ್ಪನೇ ಪ್ರಪಂಚ, ಅವರಿಗೆ ನಾನೇ ಸರ್ವಸ್ವ. ತಾಯಿಯ ನೆನಪು ಒಂಚೂತ್ತೂ ಬಾರದೆ ಪ್ರೀತಿಯುಣಿಸಿ ಅಕ್ಕರೆಯಿಂದ ಬೆಳೆಸಿದವರು. ನನಗೆ ನೋವಾದರೆ ಅವರ ಕಣ್ಣಲ್ಲಿ ನೀರು ಬರುವುದು, ನಾನು ಅತ್ತರೆ ಅವರು ದುಃಖಿಸುವವರು. ನನ್ನ ಜೀವನದ ಅವಿಭಾಜ್ಯ ಭಾಗ ನನ್ನ ಅಪ್ಪ. ಅವರು ಮನೆಯಲ್ಲಿಲ್ಲದೆ ತುಂಬ ಬೇಸರವಾಗುತ್ತಿತ್ತು. ಕೆಲ ಹೊತ್ತು TV ನೋಡಿದೆ, ಮ್ಯೂಸಿಕ್ ಕೇಳಿದೆ, ಬೇಜಾರು ಕಡಿಮೆ ಆಗಲಿಲ್ಲ.
ಅಪ್ಪನಿಗಿಂತ ಮುದ ನೀಡುವ ವಿಷಯ ನನಗೆ ಮತ್ತೊಂದಿಲ್ಲ. ಪದೇ ಪದೇ ನನ್ನ ಕಣ್ಣುಗಳು ಗಡಿಯಾರದತ್ತ ಹೊರಳುತ್ತಿತ್ತು. ಮುಂಜಾನೆ ಮನೆ ಬಿಟ್ಟವರು ಸೂರ್ಯ ನೆತ್ತಿಗೇರಿದರೂ ಬರಲಿಲ್ಲ. ಕಾದು ಕಾದು ನನಗೂ ಸಾಕಾಯಿತು. ನೇಸರ ಜಾರಿಕೊಳ್ಳುವ ಸಮಯವಾದರೂ ಅಪ್ಪನ ಸುಳಿವಿಲ್ಲ. ಇಷ್ಟು ತಡವಾದರೂ ಬಂದಿಲ್ಲವಲ್ಲ ಅಂತ ಏನು ಕೆಲಸ ಇರಬಹುದು ಯೋಚಿಸುತ್ತಲೇ ದಿನ ಕಳೆದೆ. ಹೊತ್ತು ಕಳೆದು ಕತ್ತಲಾಗಿ ಹೋಯಿತು. ಅವರು ಮನೆಗೆ ಬರಲೇ ಇಲ್ಲ. ಮನೆಯಲ್ಲಿ ಗಾಢ ಮೌನ ನನ್ನನ್ನು ಹಿಂಸಿಸುತ್ತಿತ್ತು. ಮಧ್ಯರಾತ್ರಿಯಾದರೂ ಬಾರದಿದ್ದಾಗ ಆತಂಕದಿಂದ ಅವರಿಗೆ ಕರೆ ಮಾಡಿದೆ. Not reachable. ಅಪ್ಪ ಯಾವತ್ತೂ ನನ್ನನ್ನು ಹೀಗೆ ಒಂಟಿಯಾಗಿ ಬಿಟ್ಟು ಎಲ್ಲೂ ಹೋದವರಲ್ಲ. ನನ್ನ ಜೀವ ಕಂಪಿಸತೊಡಗಿತ್ತು. ಮನೆಯ ಮೂಲೆಯೊಂದರಲ್ಲಿ ಮುದುಡಿ ಅಳುತ್ತಾ ಕುಳಿತು ಬಿಟ್ಟೆ. ಬೆಳಗ್ಗೆಯಾದರೂ ಅಪ್ಪ ಬರಬಹುದು ಎಂಬ ನಂಬಿಕೆಯಲ್ಲಿ ಅಳುತ್ತಲೇ ರಾತ್ರಿ ಕಳೆದೆ. ಆದರೆ ಮರುದಿನ ಬಂದಿದ್ದು ಅಪ್ಪ ಅಲ್ಲ, ನನ್ನ ಬದುಕಿನ ಅತಿ ಘೋರ ಕೆಟ್ಟ ಸುದ್ದಿ. ಹೈವೇ ಬಳಿ ನನ್ನಪ್ಪ ಹೆಣವಾಗಿ ಸಿಕ್ಕಿದ್ದರು. ಅವರಿಗೆ ಆಘಾತವಾಗಿತ್ತು. ವಿಷಯ ತಿಳಿದು ಕುಸಿದು ಬಿದ್ದಿದ್ದೆ. ನನ್ನ ದೇಹವು ಸಂಪೂರ್ಣವಾಗಿ ಮುದುಡಿಗಟ್ಟಿ ಹೋಗಿತ್ತು. ಜೀವಂತ ಶವವಾಗಿದ್ದೆ. ಅವರ ಅಂತಿಮ ಸಂಸ್ಕಾರ ಮುಗಿದ ಬಳಿಕ ಕರುಳು ಕಿತ್ತು ಬರುವಂತೆ ರೋದಿಸುತ್ತಾ ಕುಸಿದೆ. ನನ್ನ ಆಕ್ರಂದನ ಮುಗಿಲು ಮುಟ್ಟಿತ್ತು. ಅಪ್ಪ ಇಲ್ಲ ಎಂಬ ಸತ್ಯವನ್ನು ಒಪ್ಪಿಕೊಳ್ಳಲಾಗದೆ ನನ್ನ ಮನಸ್ಸು ಚೀರಿಟ್ಟಿತ್ತು. ಅಪ್ಪ ನನ್ನಿಂದ ದೂರವಾಗಿ ಒಂದು ತಿಂಗಳಾಗಿದೆ. ನನ್ನದು ಮಾಸದ ನೋವು, ಭತ್ತದ ಕಣ್ಣೀರು, ಮುಗಿಯದ ರೋದನೆ. ಅವರಿಲ್ಲದೆ ಬದುಕಲಾರೆ ಎಂದು ಅರಿವಾದಾಗ ಗಟ್ಟಿ ಮನಸ್ಸು ಮಾಡಿ ಒಂದು ದಿಟ್ಟ ನಿರ್ಧಾರ ಮಾಡಿಯೇ ಬಿಟ್ಟೆ. ಸಾಯುವಷ್ಟು ಧೈರ್ಯವಿಲ್ಲದಿದ್ದರೂ ಅಪ್ಪನ ಬಳಿ ಸೇರಲೇಬೇಕೆಂದು ಮನ ಇನ್ನಿಲ್ಲದಂತೆ ಹಠ ಹಿಡಿದಿತ್ತು. ವಿಶಾಲವಾದ ಕೆರೆ, ಭೋರ್ಗರೆಯುತ್ತಿದ್ದ ನೀರು, ರೋದಿಸುತ್ತಿದ್ದ ಮನವನ್ನು ಸಂತೈಸುವ ಗೋಜಿಗೆ ಹೋಗದೆ ಧೈರ್ಯ ಮಾಡಿ ಕಣ್ಣು ಮುಚ್ಚಿ ನೀರಿನಲ್ಲಿ ಧುಮುಕಿಯೇ ಬಿಟ್ಟೆ. ನೋಡು ನೋಡುತ್ತಿದ್ದಂತೆ ನೀರಿನಲ್ಲಿ ಮುಳುಗಿ ಹೋದೆ. ಉಸಿರಾಡಲಾಗದೆ ಒದ್ದಾಡುತ್ತಲೇ ಪ್ರಜ್ಞೆ ಕಳೆದುಕೊಂಡೆ. ತಲೆಯಲ್ಲಿ ತೀವ್ರವಾದ ನೋವು, ಅಸ್ಪಷ್ಟ ನೆನಪುಗಳು. ಎಷ್ಟೋ ವರ್ಷಗಳ ನಂತರ ಮಲಗಿ ಎದ್ದವಳಂತೆ ಭಾಸವಾಗುತ್ತಿತ್ತು. ನಿಧಾನವಾಗಿ ಕಣ್ತೆರೆದೆ. ಮಂಜು ಮಂಜಾಗಿ ಕಂಡ ಚಿತ್ರಣ ಕೆಲವು ಕ್ಷಣಗಳ ನಂತರ ಸ್ಪಷ್ಟವಾಗಿ ಗೋಚರಿಸಿತ್ತು. ನನ್ನ ಮುಂದೆ ನೀಲಿ ಕಣ್ಗಳ ಹಸನ್ಮುಖ ವ್ಯಕ್ತಿ, ಒಪ್ಪವಾಗಿ ಕೂರಿಸಿದ ಚೊಂಪೆ ಕೂದಲು, ಕುರುಚಲುಗಡ್ಡ, ಮುಖದಲ್ಲಿ ಮಾಸದ ಕಳೆ. ಎಲ್ಲಿದ್ದೇನೆ ನಾನು? ಜೀವಂತವಾಗಿ ಹೇಗೆ ಬಂದೆ? ಅರ್ಥವಾಗದೆ ಸುತ್ತಲೂ ಕಣ್ಣಾಡಿಸಿದೆ. ಅದೊಂದು ಐಷಾರಾಮಿ ಕೊಠಡಿ. ಏನೊಂದೂ ಅರ್ಥವಾಗದೆ ತಲೆ ಸಿಡಿದು ಹೋಗುವಂತಾಯಿತು. ನನ್ನನ್ನೇ ನೋಡುತ್ತಾ ಕುಳಿತಿದ್ದ ವ್ಯಕ್ತಿಯ ಕಡೆಗೆ ತಿರುಗಿ, ಯಾರು ನೀವು ಎಂದೆ. ಅವನು ಮುಗುಳು ನಗುತ್ತಾ, ಅದನ್ನು ನಾನು ನಿಮಗೆ ಕೇಳಬೇಕು, ಯಾರು ನೀವು ಎಂದ. ನನ್ನನ್ನು ಬೇಡದ ಬದುಕಿಗೆ ಬಲವಂತವಾಗಿ ಎಳೆತಂದಿರುವುದು ಅವನೇ ಎಂದು ತಿಳಿಯಲು ನನಗೆ ಹೆಚ್ಚು ಸಮಯ ಹಿಡಿಯಲಿಲ್ಲ. ಯಾಕೆ ಕಾಪಾಡಿದ್ರಿ ನನ್ನ? ನಿಮಗೆ ಯಾರು ಹಕ್ಕು ಕೊಟ್ಟಿದ್ದು ನನ್ನನ್ನು ಕಾಪಾಡಲು? ನನ್ನ ಅಪ್ಪನ ಬಳಿ ಹೋಗಬೇಕು. ನೋವಿನಿಂದ ಹೇಳಿದವಳ ಕಣ್ಣಿನಿಂದ ಧಾರಾಕಾರವಾಗಿ ಕಂಬನಿ ಹರಿಯುತ್ತಿತ್ತು. ಓ ಸಾರಿ, ನೀವು ಸಾಯೋದಕ್ಕೆ ಹೋಗಿದ್ದೀರಾ ಅಂತ ನನಗೆ ಗೊತ್ತಾಗಿಲ್ಲ. ಎಲ್ಲೋ ಕಾಲು ಜಾರಿ ಬಿದ್ದಿರಬಹುದು ಅಂದ್ಕೊಂಡೆ. ಈಗಲೂ ಕಾಲ ಮಿಂಚಿಲ್ಲ, ಬನ್ನಿ, ನಿಮ್ಮನ್ನು ಅಲ್ಲೇ ಬಿಟ್ಟು ಬರ್ತೀನಿ. ಅಥವಾ ನಾನೊಬ್ಬ ಡಾಕ್ಟರ್, ಯಾವುದಾದ್ರೂ ಮೆಡಿಸನ್ ಕೊಡ್ತೀನಿ, ಓವರ್ ಡೋಸ್ ತೊಗೊಂಬಿಡಿ.
ಈಸಿಯಾಗಿ ಸಾಯಬಹುದು ತಣ್ಣಗೆ ಹೇಳಿದ. ಅವನು ತಮಾಷೆಗೆ ಹೇಳಿದನೋ, ಗಂಭೀರವಾಗಿ ಹೇಳಿದನೋ ತಿಳಿಯದೆ ಪೆಚ್ಚಾಗಿ ಅವನ ಮುಖವನ್ನೇ ದಿಟ್ಟಿಸಿದೆ. ಏನು ಹಾಗೆ ನೋಡ್ತಿದ್ದೀರಾ? ಹಕ್ಕಿನ ಬಗ್ಗೆ ಕೇಳಿದ್ದಲ್ಲ, ಆತ್ಮವನ್ನು ಹತ್ಯೆ ಮಾಡುವ ಹಕ್ಕು ಯಾರು ಕೊಟ್ಟಿರುವವರು ನಿಮಗೆ? ಈ ಬಾರಿ ಖಾರವಾಗಿತ್ತು ಅವನ ಮಾತುಗಳು. ನಾನೇ ದುಃಖದಲ್ಲಿ ತುಸು ಅತಿಯಾಗಿ ಮಾತನಾಡಿದೆನೇನೋ ಎನಿಸಿತು. I am sorry, ನಾನು ಶಹರಿ ಅಂತ ನನ್ನ ಪ್ರಪಂಚನೇ ಆಗಿದ್ದ ನನ್ನಪ್ಪ ನನ್ನನ್ನು ಬಿಟ್ಟು ಹೋಗಿಬಿಟ್ಟರು. ನಾನು ಅನಾಥೆಯಾಗಿ ಬಿಟ್ಟಿದ್ದೇನೆ ಎಂದು ಬಿಕ್ಕಳಿಸಿದೆ. ಮಿಸ್ ಶಹರಿ, ಅನಾಥರೆಲ್ಲ ಸಾಯುವ ಹಾಗಿದ್ದರೆ ನಾನು 3 ವರ್ಷವನಿದ್ದಾಗಲೇ ಸಾಯಬೇಕಿತ್ತು. ನೋಡಿದರೆ ಎಜುಕೇಟೆಡ್ ಥರ ಕಾಣಿಸ್ತೀರಾ, ಹೀಗಾ ಮಾಡೋದು? ಚಿಕ್ಕ ಮಕ್ಕಳಿಗೆ ಗದರುವಂತೆ ಗದರಿದ. ಆ ಕ್ಷಣ ಅಪ್ಪನ ನೆನಪಾಯಿತು. ಮನಸ್ಸು ಭಾರ ಭಾರ. ನೋಡಿ, ನನಗೊತ್ತು ನಿಮಗೆ ತುಂಬ ಕಷ್ಟ ಆಗ್ತಿದೆ ಅಂತ. ಆದರೆ ನಾನು ಸಮಾಧಾನ ಹೇಳೋಕ್ಕಿಂತ ಹೆಚ್ಚಾಗಿ ನಿಮಗೆ ನೀವೇ ಸಮಾಧಾನ ಮಾಡಿಕೊಳ್ಳುವುದು ಮುಖ್ಯ. ನಾಳೆ ಒಂದಿನ ನನ್ನ ಜೊತೆ ಆಸ್ಪತ್ರೆಗೆ ಬನ್ನಿ, ನಂತರ ನಿರ್ಧಾರ ನಿಮಗೆ ಬಿಟ್ಟಿದ್ದು, ನಾನೇನು ಕೇಳುವುದಿಲ್ಲ ಎಂದು ನನ್ನ ಉತ್ತರಕ್ಕೂ ಕಾಯದೆ ರೂಮಿನಿಂದ ಹೊರಬಂದವನು ಬರುವಾಗ ತಿಂಡಿ ಪ್ಲೇಟ್ ಹಿಡಿದು ಬಂದಿದ್ದ. ಅದೇಕೋ ಅವನ ಪ್ರತಿ ಚರ್ಯೆಯಲ್ಲೂ ಅಪ್ಪನ ನೆನಪುಗಳೇ ಕಾಡುತ್ತಿದ್ದವು. ಅವನೇ ಮಾಡಿದ್ದ ದೋಸೆಯನ್ನು ಮೌನವಾಗಿ ತಿಂದು ಮುಗಿಸಿದೆ. ಅವನ ಪ್ರತಿ ಮಾತಿನಲ್ಲಿಯೂ ಮರುಪ್ರಶ್ನೆ ಮಾಡಲಾಗದಂತಹ ಸ್ಪಷ್ಟತೆ ಇತ್ತು. ಸೋತು ನೆಲಕಚ್ಚಿದ ನನ್ನ ಆತ್ಮವಿಶ್ವಾಸವನ್ನು ಅವನ ಪ್ರೇರಣೆಯ ನುಡಿಗಳು ಬಡಿದೆಬ್ಬಿಸುತ್ತಿದ್ದವು. ಅವನು ಹೇಳಿದಂತೆಯೇ ಅಂದು ಅಲ್ಲಿಯೇ ಇರಲು ಒಪ್ಪಿಕೊಂಡೆ. ಅವನು ಮಾತನಾಡುವ ರೀತಿಯಲ್ಲಾಗಲಿ, ನೋಡುವ ನೋಟದಲ್ಲಾಗಲಿ ಕೆಟ್ಟತನದ ಕುರುಹು ಇರಲಿಲ್ಲ. ಅವನ ಆತ್ಮೀಯತೆಗೆ ಸೋಲುತ್ತಿದ್ದವಳು ಅವನ ಹೆಸರು ಕೇಳುವುದನ್ನೇ ಮರೆತು ಬಿಟ್ಟಿದ್ದೆ. ಓಕೆ, ಟೈಮ್ ಆಯಿತು, ಮಲ್ಕೊಳ್ಳಿ, ಗುಡ್ ನೈಟ್ ಎಂದು ಹೇಳಿ ಹೊರಡಲು ಅಣಿಯಾದವನನ್ನು ತಡೆದು ನಿಮ್ಮ ಹೆಸರೇನು ಎಂದು ಕೇಳಿದೆ. ಶಿಶಿರ್ ಮಂದಹಾಸದೊಂದಿಗೆ ಹೇಳಿ ಸರಿದು ಹೋಗಿದ್ದ ಅವನ ಹೆಸರು ಮನದಲ್ಲಿ ಮತ್ತೊಮ್ಮೆ ಮರುಕಳಿಸಿತು. ಮರುದಿನ ಅವನದ್ದೇ ಆಸ್ಪತ್ರೆಗೆ ನನ್ನನ್ನು ಕರೆದೊಯ್ದಿದ್ದ. ಅಲ್ಲಿದ್ದ ರೋಗಿಗಳ ಹೃದಯ ವಿದ್ರಾವಕ ಸ್ಥಿತಿಯನ್ನು ಕಂಡು ನನ್ನ ಮನಸ್ಸು ದ್ರವಿಸಿತು. ಕಾಲು ಕಳೆದುಕೊಂಡವರು, ಕೈ ಕಳೆದುಕೊಂಡವರು, ಮಾನಸಿಕ ಅಸ್ವಸ್ಥರು, ಆಸಿಡ್ ದಾಳಿಗೆ ಒಳಗಾದವರು, ಕುರುಡರು, ಕಿವಿಡರು ಎಲ್ಲರೂ ಅವನನ್ನೇ ಅದೆಷ್ಟೋ ಆಸ್ಥೆಯಿಂದ ಮಾತನಾಡಿಸುತ್ತಿದ್ದರು. ಅಲ್ಲಿಂದ ಬಂದ ನಂತರ ನನ್ನನ್ನು ಪ್ರಶ್ನಿಸಿದ. ಅನಾಥೆಯಾದೆ ಅಂತ ಸಾಯಲು ಹೋಗಿದ್ರಲ್ಲ, ಹಾಗಂದ್ರೆ ಇವರೆಲ್ಲ ಏನು ಮಾಡಬೇಕು ಶಹರಿ? ಅವನ ಪ್ರಶ್ನೆಗೆ ನನ್ನ ಬಳಿ ಉತ್ತರವಿರಲಿಲ್ಲ. ತಲೆ ಬಗ್ಗಿಸಿ ನಿಂತು ಬಿಟ್ಟೆ. ನನಗರಿವಿಲ್ಲದೆ ಅವನ ಮೇಲೆ ಮಧುರ ಭಾವನೆಗಳು ಬೆಳೆದು ಬಿಟ್ಟವು. ಅಂದಿನಿಂದ ಇಬ್ಬರ ಸ್ನೇಹ ಗಾಢವಾಗಿ ಬೆಳೆಯತೊಡಗಿತ್ತು. ನಾನು ಕಹಿ ಘಟನೆಗಳಿಂದ ಸ್ವಲ್ಪ ಸ್ವಲ್ಪವೇ ಚೇತರಿಸಿಕೊಳ್ಳತೊಡಗಿದೆ. ಕಗ್ಗತ್ತಲೆಯಲ್ಲಿ ಆವರಿಸಿದ ನನ್ನ ಬದುಕಲ್ಲಿ ಹುಣ್ಣಿಮೆಯ ಬೆಳಕಿನಂತೆ ಬಂದವ. ದಿನ ಕಳೆದಂತೆ ಸ್ನೇಹ ಎಂಬ ಹಣೆಪಟ್ಟಿ ಯಾವಾಗ ಪ್ರೀತಿ ಎಂದು ಬದಲಾಯಿತೋ ನಾ ಕಾಣೆ. ಹುಚ್ಚಿಯಂತೆ ಪ್ರೀತಿಸಿಬಿಟ್ಟೆ ಶಿಶಿರನನ್ನು. ನಾನು ಹೇಳುವ ಧೈರ್ಯ ಮಾಡಲಿಲ್ಲ. ಅದೊಂದು ದಿನ ಅವನಾಗೇ ನನ್ನ ಪ್ರೀತಿಯನ್ನು ನಿವೇದಿಸಿಕೊಂಡನು. ಸ್ವರ್ಗವೇ ನನ್ನ ಅಂಗೈಯಲ್ಲಿ ಸಿಕ್ಕಷ್ಟು ಖುಷಿಯಾಗಿ ಬಿಟ್ಟಿತ್ತು. ಪರಸ್ಪರ ಭಾವನೆಗಳನ್ನು ಹಂಚಿಕೊಂಡ ಶುಭ ದಿನದಂದು ಸರಳವಾಗಿ ಒಬ್ಬರನ್ನೊಬ್ಬರು ವರಿಸಿದೆವು. ನಾನು ಸಂಪೂರ್ಣವಾಗಿ ಅವನ ಅರ್ಧಾಂಗಿಯಾಗಿದ್ದೆ. ಮೊದಲ ರಾತ್ರಿಯಂದು ಅವನುಸಿರಿನಲ್ಲಿ ಬೆರೆತು ಪತ್ನಿಧರ್ಮವನ್ನು ಪೂರೈಸಿದೆ. ಅಡೆತಡೆ ಇಲ್ಲದೆ ಸಾಗುತ್ತಿದ್ದ ನಮ್ಮ ದಾಂಪತ್ಯ ಜೀವನದಲ್ಲಿ ಬದುಕು ಪ್ರೀತಿಯ ಅಕ್ಷಯ ಪಾತ್ರೆಯಾಗಿತ್ತು. ಅವನ ಒಲುವಿನ ಸುಧೆಯಲ್ಲಿ ಮಿಂದೆದ್ದು ನನ್ನ ನೋವನ್ನೆಲ್ಲ ಮರೆಯುತ್ತಿದ್ದೆ. ಅಂದು ನಮ್ಮ ಮೊದಲನೇ ವರ್ಷದ ಆನಿವರ್ಸರಿ. ಮದುವೆಯಾದಾಗಿನಿಂದ ನನ್ನನ್ನು ಹೂವಿನಂತೆ ನೋಡಿಕೊಳ್ಳುತ್ತಿದ್ದವನನ್ನು ರಾತ್ರಿ ಹೊತ್ತು ಮಾತ್ರ ಹೊರಗೆ ಕರೆದೊಯ್ಯಲು ಒಪ್ಪುತ್ತಿರಲಿಲ್ಲ. ಕಾರಣವನ್ನು ಹೇಳಲಾರ. ಅಂದು ಅದೇನಾದರಾಗಲಿ ಡಿನ್ನರ್ಗೆ ಅವನೊಂದಿಗೆ ಹೊರಗೆ ಹೋಗಲೇಬೇಕೆಂದು ತಿಳಿ ಗುಲಾಬಿ ಬಣ್ಣದ ಹಳದಿ ಅಂಚಿನ ಸೀರೆಯುಟ್ಟು ತಯಾರಾಗಿದ್ದೆ. ಆಸ್ಪತ್ರೆಯಿಂದ ಬಂದವನು ನನ್ನನ್ನು ಪರಿಪರಿಯಾಗಿ ಮುದ್ದಿಸಿದನಾದರೂ ಹೊರಗೆ ಕರೆದೊಯ್ಯಲು ಬಿಲ್ಕುಲ್ ಒಪ್ಪಲಿಲ್ಲ. ಶಿಶಿರ್, ಏನಾಗಿದೆ ನಿಮಗೆ? ರಾತ್ರಿ ಹೊತ್ತು ಹೊರಗೆ ಹೋಗಲು ಯಾಕಿಷ್ಟು ಹೆದರಿಕೆ? ನಾನೇನು ಪ್ರತಿದಿನ ಕೇಳುವುದಿಲ್ಲವಲ್ಲ? ಸಿಟ್ಟಿನಿಂದ ಹೇಳಿದೆ. ಭಾವೋದ್ವೇಗಕ್ಕೆ ಒಳಗಾದವನು ನನ್ನ ಕೈ ಹಿಡಿದು, ಸಾರಿ ಶಹರಿ, ನಾನು ನಿನ್ನಿಂದ ಒಂದು ವಿಷಯವನ್ನು ಮುಚ್ಚಿಟ್ಟಿದ್ದೇನೆ. ನಿನ್ನಿಂದ ಒಂದು ದೊಡ್ಡ ಅಪರಾಧವಾಗಿದೆ. ಅದಂದು ರಾತ್ರಿ ಯಾವುದೋ ಗುಂಗಿನಲ್ಲಿ ಡ್ರೈವ್ ಮಾಡುತ್ತಿದ್ದವನು ರಾಮದುರ್ಗ ಹೈವೇನಲ್ಲಿ ಸ್ಕೂಟರ್ನಲ್ಲಿ ಬರುತ್ತಿದ್ದ ವ್ಯಕ್ತಿಗೆ ಆಕ್ಸಿಡೆಂಟ್ ಮಾಡಿಬಿಟ್ಟೆ. ಅಂದಿನಿಂದ ನನಗೆ ನೈಟ್ ಡ್ರೈವ್ ಮಾಡಲು ಭಯ ಎಂದ. ಅದಾಗಲೇ ನನ್ನೆದೆಯ ಬಡಿತ ಏರಿತ್ತು, ಉಸಿರು ಬಿಗಿಹಿಡಿದಿತ್ತು. ಯಾವ ಡೇಟ್ ನೆನಪಿದೆಯಾ? ಹೋದ ವರ್ಷ ಮಾರ್ಚ್ 24. ಅವನ ಉತ್ತರ ಕೇಳಿ ಜೀವಂತ ಶಿಲೆಯಾಗಿ ಬಿಟ್ಟೆ. ಅಪ್ಪ ಎಂದು ಉಸುರುತ್ತಲೇ ನೆಲಕ್ಕುರುಳಿದೆ. ಪ್ರಜ್ಞೆ ಬಂದಾಗ ಅವನ ಮಡಿಲಲ್ಲಿದ್ದೆ. ಅವನ ಮುಖದಲ್ಲಿ ಆತಂಕದ ಬದಲಾಗಿ ಸಂತೋಷವಿತ್ತು. Thank you so much ಆನಿವರ್ಸರಿಗೆ ಇಷ್ಟು ಸುಂದರ ಉಡುಗೊರೆ ನೀಡಿದ್ದಕ್ಕಾಗಿ ಎಂದು ನನ್ನೊಡಲಿಗೆ ಮುತ್ತಿಟ್ಟಿದ್ದ. ನನ್ನ ಕಣ್ಣಿಂದ ನೀರು ಜಾರಿತ್ತು. ಅಪ್ಪನ ಸಾವಿಗೆ ಗಂಡನೇ ಕಾರಣನಾದನ ಎಂಬ ದುಃಖಕ್ಕೋ ತಾಯಿಯಾಗುತ್ತಿರುವೆನೆನ್ನುವ ಖುಷಿಗೋ ಅರಿಯದಾದೆ. ಅವನೀಗ ಅಪರಾಧಿ. ನನ್ನ ಬದುಕನ್ನು ಕಗ್ಗತ್ತಲೆಗೆ ನೂಕಿ ಮತ್ತೆ ಬೆಳಕು ಹತ್ತಿಸಿ ಹಸನಾಗಿಸಿದವನು. ಅವನನ್ನು ಶಿಕ್ಷಿಸಲೇ, ಕ್ಷಮಿಸಲೇ? ಶಿಕ್ಷಿಸಿದರೆ ನನ್ನೊಡಲಲ್ಲಿ ಚಿಗುರುತ್ತಿರುವ ಮುಗ್ಧ ಜೀವಕ್ಕೆ ತಂದೆಯ ಪ್ರೀತಿಯಿಂದ ವಂಚಿಸಿ ಅನ್ಯಾಯ ಮಾಡಿದಂತಾಗುತ್ತದೆ. ಕ್ಷಮಿಸಿದರೆ ಅಪ್ಪನ ಸಾವಿಗೆ ನ್ಯಾಯ ಸಿಗದಂತಾಗುತ್ತದೆ. ಇದೆಂತಹ ಸಂದಿಗ್ಧತೆ ದೇವರೇ! ಕೈ ಹಿಡಿದು ನಡೆಸಿದ ಅಪ್ಪ, ಕೈ ಹಿಡಿದ ಪತಿ. ಅನುರಾಗದ ಅಬ್ದಿಯಲ್ಲಿ ದಿಕ್ಕು ತಪ್ಪಿ ನಾವಿಕಳಂತಾಗಿದ್ದೇನೆ. ಅರೆಕ್ಷಣ ಕಣ್ಣು ಮುಚ್ಚಿದೆ. ಗತಜೀವನವನ್ನು ಬದಿಗೊತ್ತಿ ಮುಂಬರುವ ದಿನಗಳಿಗಾಗಿ ಬದುಕು ಮಗಳೇ, ನಿನ್ನ ಕಂದನಾಗಿ ಹುಟ್ಟಿ ಬರುವೆ. ಇದೇ ನಾನು ಹೇಳಿದ್ದ ಸರ್ಪ್ರೈಸ್. ಅಪ್ಪ ಕಿವಿಯಲ್ಲಿ ಪಿಸುಗುಟ್ಟಿದಂತಾಯಿತು. ಶಿಶಿರ್ ಎದೆಗೊರಗಿ ಹೇಳಿದೆ, ಅಭಿನಂದನೆಗಳು ಅಪ್ಪ ಆಗುತ್ತಿರುವುದಕ್ಕೆ. ಧನ್ಯವಾದಗಳು ವೀಕ್ಷಕರೇ. ಕತೆ ಹೇಗನ್ನಿಸ್ತು? ದಯವಿಟ್ಟು ಕತೆ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ನಿಮ್ಮ ಕಮೆಂಟ್ಗಳಿಗಾಗಿ ನಾನು ಕಾಯ್ತಾ ಇರ್ತೀನಿ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೀಲೇಬೇಡಿ.